Company ಆ್ಯಕ್ಟ್ದೊಳಗೆ ಪ್ರೊವಿಷನ್ ಮಾಡಿ ಕೋಆಪರೇಟಿವ್ ಸೊಸೈಟೀಸ್ ಸಕ್ಸಸ್ಫುಲ್ ಆಗಲಿಲ್ಲ, ಅವರು ಬರೀ ಕ್ರೆಡಿಟ್ ಬಗ್ಗೆ ಹೆಚ್ಚಿಗೆ ಗಮನ ಕೊಡ್ತಾರೆ, ರೈತರ ಉತ್ಪನ್ನವನ್ನು ಮಾರಾಟ ಮಾಡಿ ಅವರಿಗೆ ಒಳ್ಳೆ ಬೆಲೆ ಕೊಡಿಸ್ಲಿಕ್ಕೆ ಅವ್ರ ಕಡೆಯಿಂದ ಸಾಧ್ಯ ಆಗ್ತಾ ಇಲ್ಲ ಅಂತಂದು ಕಂಪ್ನೀಸ್ ಆ್ಯಕ್ಟ್ದೊಳಗೆ ಒಂದು ಪ್ರೊವಿಷನ್ ಮಾಡಿದರು. ಅದರ ಪ್ರಕಾರ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಕಂಪನೀಸ್ ಯಾರು ಕಂಪ್ನಿ ಒಳಗೆ ರಿಜಿಸ್ಟರ್ ಆಗಿಲ್ಲವೋ ಅವರು forest producer farmer producer organisations. ಮೊದಲ ಐದುನೂರು ಮೆಂಬರ್ ಅಂತ ನಾವು ಹೇಳಿದ್ವಿ. ಇದನ್ನು ಯಾವಾಗ ಹತ್ತು ಸಾವಿರ ಎಫ್ ಇ ಒಸ್ ಪ್ರೋಗ್ರಾಮ್ ಮಾಡಿದರು ಆವಾಗ ಹೇಳಿದರು ಇದು ಮುನ್ನೂರು ಆದ್ರೆ ಸಾಕು ಅಂದರು. ನಮ್ಮ ಹರಿಯಾಣದೊಳಗೆ ಮೂವತ್ತಿದ್ರು ಕೊಡ್ರಿ ಅಂದರು ಅವರು. ಮೂವತ್ತು ಜನ ಇದ್ದರು ನಮ್ಗೆ ಎಫ್ ಇ ಒ ಕೊಡ್ರಿ ಅಂದರು. ಯಾಕಂದ್ರೆ ಅವರು ಬರೀ ಫಾರ್ಮರ್ ಇಂಟ್ರೆಸ್ಟ್ ಗ್ರೂಪ್ ಮಾಡಿದರು, ಅವ್ರನ್ನ ಎಫ್ ಇ ಒ ಅಂತಂದು ಅವರು ಪ್ರೊಪಗೇಟ್ ಮಾಡಿದರು. ಹಾಗಾದ್ರೆ ಒಂದು ಎಫ್ ಇ ಒದೊಳಗೆ ಎಷ್ಟು ಜನ ಇರ್ಬೇಕಂತ ಹೆಂಗೆ ಡಿಸೈಡ್ ಮಾಡೋದು? ಯಾವ ಹಳ್ಳಿಗೆ ಹೋದರೂ ರೈತರು ಕೇಳ್ತಾರೆ, ಅವ್ರು ಇಂಡಸ್ಟ್ರಿಯಲಿಸ್ಟು ಅವ್ನ ಬೆಲೆ ಫಿಕ್ಸ್ ಮಾಡ್ಕೊತಾನ, ನಾವ್ಯಾಕೆ ನನ್ನ ಬೆಲೆ ಫಿಕ್ಸ್ ಮಾಡಬಾರ್ದು ಅಂತಂದು. ಇದಕ್ಕೆ something called demand and supply. ಮಾರ್ಕೆಟ್ನಾಗ ಯಾವುದಕ್ಕೆ ಬೆಲೆ ಇದೆ ಅದನ್ನು ನೀನು ಬೆಳೆದ್ರೆ ನೀನೇ ಪ್ರೊಡ್ಯೂಸ್ಗೆ ಬೆಲೆ ಫಿಕ್ಸ್ ಮಾಡ್ಕೋಬೋದು. ಇಲ್ಲ ಅಂದ್ರೆ ವ್ಯಾಲ್ಯೂ ಎಡಿಷನ್ ಮಾಡಿ ಅದನ್ನು ನೀವು ಮಾರಕ್ಕೆ ಶುರು ಮಾಡಿದ್ರೆ ನೀವು ನಿಮ್ಮ ಬೆಲೆ ಫಿಕ್ಸ್ ಮಾಡ್ಬೋದು. Future of F E Os ಹೇಗಿದೆ ಅಂತ ಕೇಳಿದರೆ ಅದು ಉತ್ತರ ಹೇಗಿರುತ್ತೆ ಅಂದ್ರೆ ಅದು ನಿಮ್ಮ ಕೈಯಾಗಿದೆ ಅಂತ. ಸಿ ಇ ಒ ಯಾರನ್ನ ಅಪಾಯಿಂಟ್ ಮಾಡ್ಕೊಂಡಿರ್ತೀರ ಅವರು, ಬೋರ್ಡ್ ಆಫ್ ಡೈರೆಕ್ಟರ್ಸ್, ಈ ಮೂರರ ನಿರ್ ಮೇಲೆ ನಿರ್ಧಾರ ಆಗಿರುತ್ತೆ ಎಫ್ ಇ ಒಗಳು ಸಕ್ಸಸ್ ಆಗ್ತಾವೋ ಎಫ್ ಇ ಒಗಳು ಫೇಲ್ ಆಗ್ತಾವೋ ಅಂತಂದು. ಭಾಳಷ್ಟು ಕಡೆ ಈ ಮೂರರೊಳಗೆ ತಾಳ್ಮೇಳ ಇಲ್ದನ ಭಾಳಷ್ಟು ಕಡೆ ಎಫ್ ಇ ಒಗಳು ಸಕ್ಸಸ್ಫುಲ್ ಆಗ್ತಾ ಇಲ್ಲ. ಹೇಳಿದ್ರಲ್ಲ ಭಾಳ ಜನ ಒಂದು ಮೂವತ್ತು ಪರ್ಸೆಂಟ್ ಸಕ್ಸಸ್ ಆದ್ರೆ ಒಳ್ಳೇದು ಇರ್ಬೋದು ಅಂತ. ನಾನು ಕೇಳಿದ್ರೆ ನೂರಕ್ಕೆ ಮೂವತ್ತು ಎಫ್ ಇ ಒ ಸಕ್ಸಸ್ ಆದರೆ ಇದು ಡಿಸ್ಟಿಂಕ್ಷನ್. ಆರ್ಡಿನರಿ ಫಾರ್ಮರ್ನ ತೊಗೊಂಡು, ರೈತನ ತೊಗೊಂಡು ನಾವು ಅಂಥವ್ರನ್ನ ಮೆಂಬರ್ ಮಾಡಿಕೊಂಡು ನಾವು ಇವತ್ತು ಎಂಟರ್ಪ್ರಿನರ್ಶಿಪ್ ಮಾಡ್ತೀವಿ, ಎಫ್ ಇ ಒ ಮಾಡ್ತೀವಿ ಅಂತಂದ್ರೆ it's a great thing. ಮೂವತ್ತು ಪರ್ಸೆಂಟ್ ಸಕ್ಸಸ್ ಆದ್ರೂ it is a great success. ಅದ್ರ ಮೇಲೆ ಇದ್ದಷ್ಟು ಬೋನಸ್. ಎಫ್ ಇ ಒಗಳು ಈಗ ಹೆಂಗೆ ನಡ್ಸ್ಕೊತ ಹೊಂಟಿದ್ದೀವಿ ಇದೇ ಥರ ನಡ್ಸ್ಕೊತ ಹೋದ್ರೆ ಫ್ಯೂಚರ್ ಇಲ್ಲ. ಭಾಳ ಜನ ಇನ್ಪುಟ್ ಡೀಲರ್ಶಿಪ್ಪಿಗೆ ನಿಲ್ತಾರೆ. ಇನ್ಪುಟ್ ಡೀಲರ್ಶಿಪ್ದಾಗ ಐದು ಪರ್ಸೆಂಟ್ ಪ್ರಾಫಿಟ್ ಇರ್ತದೆ, ಮಾರ್ಜಿನ್ ಇರುತ್ತೆ. ಅದ್ರೊಳಗೆ ನೀವು ಒಳ್ಳೆ ಕ್ವಾಲಿಫೈಡ್ ಸಿ ಇ ಒ ತೊಗೊಂಡು ಇಪ್ಪತ್ತೈದು ಸಾವಿರ ನಲ್ವತ್ತು ಸಾವಿರ ಸ್ಯಾಲ್ರಿ ಕೊಟ್ಟು ಅವನ್ನ ಆ ಅಂಗಡಿಯೊಳಗೆ ಕೂಡ್ಸೋದ್ರೊಳಗೆ ಏನು ಅರ್ಥ ಇಲ್ಲ. ನಿಮ್ಮಲ್ಲೇ ದೊಡ್ಡ ಸ್ಟಾಫ್ ಯಾರು ಇರ್ತಾನೆ ಅವ್ನು ನೀವು ಅಲ್ಲಿ ಕೂಡಿಸಿದ್ರೆ ಸಾಕು. ಉಳ್ದವ್ C E O should be going to villages. ರೈತರು ಹಳ್ಳಿಗೆ ಹೋಗಿ ಸಾಯಂಕಾಲ ಹಳ್ಳಿ ಹಳ್ಳಿ ಮೀಟಿಂಗ್ ಮಾಡ್ಬೇಕು. ಒಂದು ಎಕರೆ ಮಾಡಲ್ದೊಳಗೆ, ಅರ್ಧ ಎಕರೆ ಮಾಡಲ್ದಾಗ, ಕಾಲು ಎಕರೆ ಮಾಡಲ್ದೊಳಗೆ ನೀವು ಬೆಳೀತಕ್ಕಂಥ ಬೆಳೆನ ಯಾವ ಥರ ಪ್ರಾಫಿಟಬಲ್ ಆಗಿ ಬೆಳಿಬೋದು, ಇಲ್ಲಾಂದರೆ ಬೇರೆದು ಯಾವುದನ್ನು ಇಂಟ್ರೊಡ್ಯೂಸ್ ಮಾಡ್ಬೋದು ಅಲ್ಲಿ. ಆವಾಗ ನೀವು ಈಗ ಸದ್ಯ ಬೆಳೀತಕ್ಕಂಥ ಬೆಳೆಗೂ ಆ ಥರ ಕ್ರಾಪಿಂಗ್ ಪ್ಯಾಟರ್ನ್ ಮಾಡ್ಕೊಂಡು ಬೆಳೆದ್ರು ಏನು ಫರಕ್ ಆಗುತ್ತೆ ಇನ್ಕಮ್ದೊಳಗೆ, ಆ ಥರ ಮಾಡಿಕೊಂಡು ಭಾಳಷ್ಟು ನಾವು ಇದನ್ನು ಮಾಡೋಕ್ಕೆ ಸಾಧ್ಯ ಇದೆ. ಅದೇ ಥರ ಸಿ ಬಿ ಬಿ ಒಗೆ ಎರಡನೇ ಸರಿ ನಾವು ಹತ್ತು ಸಾವಿರ ಎಫ್ ಇ ಒ ಪ್ರೋಗ್ರಾಮ್ ತಂದಾಗ ಸಿ ಬಿ ಬಿ ಒ ತೊಗೊಂಬಂದ್ವಿ. ಏನು ಹೇಳಿದ್ರು ಅವರು, ಮೊದಲು ಎನ್ ಜಿ ಒದವರು ಎಫ್ ಇ ಒ ಮಾಡಿದರು, ಇವರಿಗೆ ಬಿಸ್ನೆಸ್ ಕಲಿಸ್ಕೊಡ್ಲಿಕ್ಕೆ ಬರಲಿಲ್ಲ, ಆದರೆ ಸಿ ಬಿ ಬಿ ಓದವರು ಬಿಸ್ನೆಸ್ ಕಲಿಸ್ಬಿಡ್ತಾರೆ, ಇವರು ಕಾರ್ಪೊರೇಟ್ ವರ್ಲ್ಡಿಂದ ಬರ್ತಾರೆ ಅಂದರು. ಆಗಿದೆ ಅಂತ ಅನಿಸ್ತಾ ಇದೆಯಾ ನಿಮಗೆ? ಅವರು ಒಬ್ಬರ ಕಡೆನೂ ಸಿ ಬಿ ಬಿ ಒ ಕಡೆ ಎಕ್ಸ್ಪರ್ಟ್ಸ್ ಪನೆಲ್ ಇಲ್ಲ. ಈಗ ಒಂದು ಒಂದು ಸಿ ಬಿ ಬಿ ಒಂದು ಇಪ್ಪತ್ತೈದು ಒಂದು ಸ್ಟೇಟ್ನಾಗ ಸ್ಯಾಂಕ್ಷನ್ ಆಗಿದ್ವು ಅಂತಂದ್ರೆ ಇಪ್ಪತ್ತೈದು ಎಫ್ ಇ ಒ, ಆ ಎಫ್ ಇ ಒದೊಳಗೆ ಯಾರು ಬಿಸ್ನೆಸ್ ಮಾಡ್ತಾನೆ ಅಂದ್ರೆ ಅವ್ನಿಗೆ ಹೇಳ್ಕೊಡೋರಿಲ್ಲ. ಎಲ್ಲರಿಗೂ ಏನು ಬರುತ್ತೆ ಅಂದ್ರೆ ಎಫ್ ಇ ಒ ಆರ್ಗನೈಸ್ ಮಾಡೋಷ್ಟು ಬರುತ್ತೆ, ಗೊತ್ತಿದೆ. ಅದನ್ನು ಆರ್ಗನೈಸ್ ಮಾಡಿದ ಮೇಲೆ ಇವ್ರ ಕಡೆಯಿಂದ ಬಿಸ್ನೆಸ್ ಹೆಂಗೆ ಮಾಡಿಸ್ಬೇಕಂತ ಒಬ್ಬರಿಗೂ ಗೊತ್ತಿಲ್ಲ. ಅದಕ್ಕೆ industry experts, not technical and educational experts, ಒಂದು ಮೂರ್ನಾಲ್ಕು ಜನ ಇರ್ತಕ್ಕಂಥದ್ದು ಒಂದು ಸಪ್ರೇಟ್ ಸೆಲ್ ಡಿಸ್ಟಿಕ್ ಇದು ಸ್ಟೇಟ್ ಲೆವೆಲ್ದಾಗ ಇರಬೇಕು. ಅದಕ್ಕೆ ನನ್ನ ರಿಕ್ವೆಸ್ಟ್ ಸ್ಟೇಟ್ ಗೌರ್ಮೆಂಟ್ ರೋಲ್ ಏನಂತಂದ್ರೆ, either in the industries department or in the food processing department, you establish F E O mentoring cell. ಅವ್ರ ಕೆಲಸ ಅಂದರೆ ಈಗ ಒಂದು ಎಫ್ ಇ ಒ ನಮ್ಮ ಕಡೆ ಹಿಂಗೆ ಇದು ಈ ಬಿಸ್ನೆಸ್ನ ಮಾಡ್ಬೇಕಂತ ಮಾಡಿದ್ದೀನಿ ಅಂದ್ರೆ ಆ ಒಂದು ಪ್ಲ್ಯಾನ್ ಮಾಡಿಕೊಟ್ಟು ಎಕ್ವಿಪ್ಮೆಂಟ್ ಸೆಲೆಕ್ಷನ್ ಮಾಡಿ ಇನ್ಸ್ಟಾಲೇಷನ್ ಮಾಡಿಸಿ ಕಮಿಷನಿಂಗ್ ಮಾಡಿಸಿ ಅವ್ರನ್ನ ಬಿಸ್ನೆಸ್ ಮಾಡೋಕೆ ಹಚ್ಚೋದು. ಇಷ್ಟು ಮಾಡೋವರೆಗೂ ನಾವು ಎಲ್ಲಿವರೆಗೂ ನಾವು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡೋದಿಲ್ವೋ ಅಲ್ಲಿವರೆಗೂ ಎಫ್ ಇ ಒಸ್ಗಳಿಗೆ ಒಳ್ಳೆ ಭವಿಷ್ಯ ಇಲ್ಲ. ಕಮಿಂಗ್ ಟು ಕ್ಲಸ್ಟರ್ ಅಪ್ರೋಚ್, ಈ ಎಫ್ ಇ ಒಗಳಿಗೆ ಯಾವ ಕ್ರಾಪ್ ವೈಸ್ ಎಲ್ಲಿ ಜಿಲ್ಲಾದೊಳಗೆ ಮೇಜರ್ ಕ್ರಾಪ್ ಇದೆ, ಆ ಕ್ರಾಪ್ಗಳದ್ದು ವ್ಯಾಲ್ಯೂ ಚೈನ್ ಏನಿದೆ, ಇದನ್ನು ಸಪ್ರೇಟಾಗಿ ಅವರಿಗೆ ಕರೆದು ಟ್ರೈನಿಂಗ್ ಕೊಟ್ಟು ಅವರಿಗೆ ಮೋಟಿವೇಟ್ ಮಾಡಿ ಇಂಥ ಪ್ಲ್ಯಾನಿಂಗ್ ಪ್ರಾಸೆಸ್ ಮಾಡಿ ಇವನ್ನ ನಾವು ಆ್ಯನ್ಯುವಲ್ ಪ್ಲ್ಯಾನ್ಗಳಾಗಿ ಇನ್ಕಾರ್ಪೊರೇಟ್ ಮಾಡ್ಕೋಬೇಕಾಗತ್ತೆ. ಈ ಥರದ್ದು ಅಂಥವು ಈಗ ಮೇಜ್ ಬೆಳೆಯೋ ಜಿಲ್ಲೆ ಜಿಲ್ಲೆಗಳೊಳಗೆ ಒಂದು ಐವತ್ತು ಅಥವಾ ಮೂವತ್ತೈದು ನಲವತ್ತು ಎಫ್ ಇ ಒ ಬರ್ತಾವೆ ಅಂತಂದ್ರೆ they can be made into a federation. ಇಲ್ಲ ಅಂತಂದ್ರೆ ಎಫ್ ಇ ಒಗಳೊಂದು ಹದಿನೈದು ಇಪ್ಪತ್ತು ಮೂವತ್ತು ನಲವತ್ತು ಗುಂಪಾದ ಮೇಲೆ ಯಾರನ್ನಾದ್ರೂ ಒಬ್ಬರು ಪ್ರೈವೇಟ್ದವ್ರನ್ನ ಎನ್ ಎಂಟರ್ಪ್ರಿನರ್ಶಿಪ್ ಇದ್ದವ್ರನ್ನ ಸ್ಟ್ರಾಟಜಿಕ್ ಪಾರ್ಟ್ನರ್ ಅಂತ ತಗೊಂಡು ಇವ್ರನ್ನ ನಾವು ಅಲ್ಲಿ ಎಫ್ ಇ ಒ ಮತ್ತು ಪ್ರೈವೇಟ್ದವರು ಸೇರಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಹಾಗಾದರೆ what is the role of state government? ಈ ಥರ ಇನ್ವೆಸ್ಟ್ಮೆಂಟ್ ಮಾಡುವಾಗ ಸ್ವಲ್ಪ ಅಮೌಂಟ್ ಜಾಸ್ತಿ ಇರುತ್ತೆ. ಹಾಗಾಗಿ state government concern departments, all those who deal with crop production, animal husbandry, fisheries, ಎಲ್ಲರೂ they should work out and provide in their budget some money to invest in these farmer producer companies, those who are coming together and establishing processing units and the infrastructure. ಈಗ ನಮ್ಮದು ಅಗ್ರಿಕಾರ್ನ್ ಇತ್ತು Karnataka, ಮುಚ್ತಾರ ಅಂತ ಓದಿದ್ದೆ, ಮುಚ್ಚಿದಾರ ಇಲ್ಲ ನನಗೆ ಇನ್ನೂ ಗೊತ್ತಿಲ್ಲ. ಒಂದು ವೇಳೆ ಇನ್ನೂ ಮುಚ್ಚಿಲ್ಲ ಅಂತಂದ್ರೆ they can work on this agricorn, corn production areas, establishing units, where all they can be located, what will be the investment cost. Let twenty-five percent be borne by the government of Karnataka, remaining F E Os and the private strategic partner. ಈ ಥರ ಮಾಡೋಕ್ಕೆ ಸಾಧ್ಯ ಇದೆ. ಇದು ಕ್ಲಸ್ಟರ್ ಬೇಸ್ಡ್ ಆಗಿ ಇದನ್ನು ಮಾಡ್ಕೊಳ್ಳೋದು ಮತ್ತು ಫೆಡರೇಷನ್ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ಇನ್ನೊಂದು public private F U F U O partnership, ಅದು ನಾನು ಈಗ ಹೇಳಿದ್ನಲ್ಲ ಅದು. ಅದೇ ಥರ ಆರ್ಗ್ಯಾನಿಕ್ ಕೆಮಿಕಲ್ಸ್ ಫ್ರೀ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ ಭಾಳಷ್ಟು ಜನ.
ಅದನ್ನು ಅಗ್ರಿಗೇಟ್ ಮಾಡಿ ನಾವು ಎಕ್ಸ್ಪೋರ್ಟ್ ಮಾರ್ಕೆಟ್ಸ್ ಯುಟಿಲೈಸ್ ಮಾಡೋಂಥದ್ದು. ಗೌರ್ಮೆಂಟ್ ಸ್ಕೀಮ್ನಾಗ ಕೊಟ್ಟಿರೋದು ಅರ್ಧ ಆದರೆ ಇನ್ನು ಅರ್ಧ state government it should own it up. How to make F E O successful in my state, ಏನೆಲ್ಲ ಬೇಕು ಅವರಿಗೆ ಅದನ್ನು ಅವ್ರು ಮಾಡಬೇಕಾಗತ್ತೆ. ಇದಕ್ಕಾಗಿ ಸಪರೇಟಾಗಿ ಆಲ್ ಸ್ಟೇಕ್ ಹೋಲ್ಡರ್ಸ್ನ ಕರೆದು responsible departments for the F E Os discuss ಮಾಡಿ ಏನು ಮಾಡ್ಬೋದು ಅಂತಂದು ಪ್ಲ್ಯಾನಿಂಗ್ ಪ್ರೊಸೆಸ್ದಾಗ ಒಂದು ತೊಗೊಂಬಂದು ಬಜೆಟ್ನಾಗ ಅಲೋಕೇಶನ್ಸ್ ಮಾಡಿಸ್ಬೇಕಾಗತ್ತೆ. ಸಕ್ಸಸ್ಫುಲ್ಲಾಗಿ ನಾವು ಎಫ್ ಇ ಒ ಮೂವ್ಮೆಂಟ್ ನೋಡ್ಬೇಕಂದ್ರೆ we can introduce the concept of variable salary. ಅವ್ರು ಪ್ರಾಫಿಟ್ ಮಾಡಿದ್ರ ಮೇಲೆ ಈ ಪರ್ಸೆಂಟೇಜ್ ನಿನಗೆ ಹೆಚ್ಚಿಗೆ ಮಾಡ್ತೀನಿ ಅಂತಂದು ಅವರು ಎಲ್ಲರಿಗೂ ವೇರಿಯೇಬಲ್ ಸ್ಯಾಲ್ರಿ ಇನ್ಕ್ಲೂಡ್ ಮಾಡಿರಿ. ಒಳ್ಳೆ ಥರದಿಂದ you can retain the staff. ಒಳ್ಳೆ F E O C E ಒಗಳಿಗೆ ಭಯಂಕರ ಡಿಮ್ಯಾಂಡ್ ಇರುತ್ತೆ. ಐವತ್ತು ಅರವತ್ತು ಸಾವಿರ ಕೊಟ್ಟು ಹೊರಗಡೆ ಕರ್ಕೊಂಡು ಹೋಗ್ಬಿಡ್ತಾರೆ ಅವ್ರನ್ನು ಚೆನ್ನಾಗಿದ್ದವ್ರು. ಅದಕ್ಕೆ ನಿಮ್ಮಲ್ಲೇನೆ ಚೆನ್ನಾಗಿ ಕೊಡಿ ಅವರಿಗೆ, ಒಳ್ಳೆ ಬಿಸ್ನೆಸ್ ಮಾಡಿಸಿ ಉಳಿದವರಿಗೆ ಮಾದರಿ ಆಗಲಿ. ಎಫ್ ಇ ಒಸ್ದಿಂದ ಮಾರ್ಕೆಟಿಂಗಿಗೆ ಒಂದು ಇನ್ನೊಂದು ಅಡ್ವಾಂಟೇಜ್ ಇದೆ. ಎಲೆಕ್ಟ್ರಾನಿಕ್ ಮಾರ್ಕೆಟಿಂಗ್ ಆಲ್ರೆಡಿ ಸ್ಟಾರ್ಟ್ ಆಗಿದೆಯೋ ಅಲ್ಲಿ ನೀವು ಎ ಪಿ ಎಮ್ ಸಿಗೆ ಅಥವಾ ಮಾರ್ಕೆಟಿಗೆ ತೊಗೊಂಡೋಗೋಂಥ ಪ್ರ ಪ್ರಮೇಯ ಇಲ್ಲ. ನಿಮ್ಮದೇ ಎಫ್ ಇ ಒ ಪ್ರಮೈಸಸ್ ಒಳಗೆ ನಿಮ್ಮ ಕಲೆಕ್ಷನ್ ಸೆಂಟರ್ಸ್ ಒಳಗೆ ಹೀಪ್ ಮಾಡಿ you can put those photos and all upload. ಈ ಮಾರ್ ಇನ್ನು ಈ ನ್ಯಾಮ್ದೊಳಗೆ ನಿಮಗೆ ಅವ್ರಿಗೆ market from all over India ಎಲ್ಲದ್ರಿಂದ ಬರ್ಬೋದು. They will buy and they will transport it. ಈ ಥರ ಒಂದು ಸುವಿಧಾ ಇದೆ. ಆಮೇಲೆ X U F E O acceleration project of NABARD and Krishikalpa ಇದೆ. I think they are experimenting with taking thirty F E O ಅವ್ರನ್ನ ಬಿಸ್ನೆಸ್ ಮಾಡಿಸೋದು. ಒನ್ ಇಯರ್ದೊಳಗೆ ಅವ್ರ ಬಿಸ್ನೆಸ್ ಡಬಲ್ ಆಗಬೇಕು ಅಂತ ಒಂದು program. O N D C ಒಳಗೂ ನೀವು ಇದನ್ನು ಮಾಡೋಕೆ ಬರುತ್ತೆ. Open network for digital commerce ಅಲ್ಲಿನೂ ಅಪ್ಲೋಡ್ ಮಾಡಿ Agriculture ಪ್ರೊಡ್ಯೂಸ್ಗೆ ಮಾಡೋಕ್ಕೆ ಮಾರ್ಕೆಟಿಂಗ್ ಅಕ್ಸೆಸ್ ಎಲ್ಲ ಇದೆ. ಈ ಥರ ಬೇರೆ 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 ಪ್ರೊವಿಷನ್ಸ್ ಇದಾವು. ಹಾಗಾಗಿ ನಾವೆಲ್ಲರೂ ಮನಸ್ಸು ಮಾಡಿದರೆ ಎಫ್ ಇ ಒ ಭವಿಷ್ಯ ಚೆನ್ನಾಗಿದೆ ಅಂತಂದು ನಾವು we can think and go ahead on that. All stakeholders should contribute.
Yashasvi F P O ಅನ್ನೋಕ್ಕೆ ಇದು ಹಿಂದಿನ ಒಂದೆರಡು ಪದ ಬಿಟ್ಟಿದ್ದಾರೆ, ಮುಂದ್ಗಡೆದು ಮೂರನೇ ಪದ ಕೊಟ್ಟಿದ್ದಾರೆ. ಫಸ್ಟು ಅನುಮಾನ, ಅವಮಾನ, ಆಮೇಲೆ ಮೂರನೇದು ಯಶಸ್ವಿ ಬರ್ತೈತಿ. Karnataka ದಲ್ಲಿ ಸಾವಿರದ ಇನ್ನೂರು ಎಫ್ ಪಿ ಒಗಳು ಅಂತ ಹೇಳ್ತಾ ಇದ್ದೀವಿ. ಬಟ್ ಅದರಲ್ಲಿ ಐದುನೂರು ಜನ ಆಗಿರ್ಬೋದು ಅಥವಾ ಏಳ್ನೂರು ಜನ ಆಗಿರ್ಬೋದು. ನನ್ನ ಸಂಸ್ಥೆಯಲ್ಲಿ ಸಾವಿರ ಜನ ಇದ್ದಾರೆ. ಬಟ್ ಇದರಲ್ಲಿ ಎಷ್ಟು ಜನ ಎಷ್ಟು ಜನ ರೈತರು ಫಲಾನುಭವಿಗಳು ಇದರದ್ದು ರೈತ ಉತ್ಪಾದಕ ಸಂಸ್ಥೆಯನ್ನು ಅನುಭವಿಸಿದ್ದಾರೆ ಅನ್ನೋದೊಂದು ಅದನ್ನು ಕಾಣಬೇಕು ಅಂತಂತೇಳಿ ನಾವೊಂದು ಸಿದ್ಧಾಂತಕ್ಕೆ ಬರಬೇಕು ಅಂದರೆ, ನಮಗೆ ಯಾರು ನಮ್ಮ ಜೊತೆಗೆ ಖರೀದಿದಾರ ಇದ್ದಾರಲ್ಲ, ಒಬ್ಬರು ಇರಲಿ, ಇಬ್ಬರು ಇರಲಿ, ಮೂರು ಇರಲಿ, ಅವ್ರು ಏನು ತೊಗೊಂತಾರೆ, ನಾವು ಏನು ಉತ್ಪಾದನೆ ಮಾಡೋದು ಬೆಳೆದಿದ್ದು ಒಬ್ರಿಗೆ ಕೊಟ್ಟರೆ ಸಾಕು. ಮತ್ತೆ ಇನ್ನೊಬ್ಬರನ್ನ ಖರೀದಿದಾರನ್ನ ಹುಡ್ಕೊಂಡು ಹೋಗುವಂಥ ಅವಶ್ಯಕತೆ ಎಫ್ ಪಿ ಒಗಳಿಗೆ ಬರಬಾರ್ದು. ಈಗ ನಾನು ಉತ್ಪಾದನೆ ಮಾಡ್ತಿದ್ದೀನಿ, ಇನ್ನೊಂದು ಬೇರೆ ಜಿಲ್ಲೆಯಲ್ಲಿ ಉತ್ಪಾದನೆ ಮಾಡ್ತಿದ್ದಾರೆ. ಬಟ್ ಅಲ್ಲಿಗೆ ನನಗೆ ಏನು ವ್ಯತ್ಯಾಸ ಅಂತೇಳಿ ಏನಾದರೂ ಈ ರೈತ ಉತ್ಪಾದಕ ಸಂಸ್ಥೆ ಅದರಲ್ಲಿ ವ್ಯತ್ಯಾಸ ಇರಬೇಕು. ಅಂದರೆ ನಮ್ಮ ಹತ್ರ ಕಸ್ಟಮರ್, ನಮ್ಮ ಹತ್ರ ಬಯರ್ಸ್ ಬರ್ತಾರೆ. ಆ ಬಯರ್ಸ್ ಬರಬೇಕಾದ್ರೆ ಅವನಿಗೊಂದು ಏನೋ ಒಳ್ಳೆ ಗುಣಮಟ್ಟ ಇರಬೇಕು, ಅಥವಾ ಕ ಒಳ್ಳೆ ಪ್ರೈಸ್ ಕೊಡ್ತಿರಬೇಕು, ಅಥವಾ ಅವ್ನಿಗೆ ಬಂದಂಥದ್ದಿಗೆ ಬಲ್ಕ್ ಕ್ವಾಂಟಿಟಿ ಉತ್ಪಾದನೆ ಜಾಸ್ತಿ ಸಿಗ್ತಿರಬೇಕು. ಈ ಥರ ಏರಿಯಾಗಳಿದ್ದಲ್ಲಿ ರೈತ ಉತ್ಪಾದಕ ಸಂಸ್ಥೆಗಳಿಗೆ ಜಾಸ್ತಿ ಬೇಡಿಕೆಗಳಿದ್ದಾವೆ. ಬಟ್ಟು ನಾವು ನೋಡ್ದಂಗೆ ಎಷ್ಟು ಜನ ಬಯರ್ಸ್ ಬರ್ತಿದ್ದಾರೆ, ಬಯರ್ಸ್ ಎಲ್ಲರೂ ಮೀಟ್ಗಳು ಆಗ್ತಿದ್ದಾವೆ. ಬಟ್ ನಾವು ಎಷ್ಟು ಸದೃಢವಾಗಿ ವ್ಯವಹಾರ ಮಾಡ್ತಾಯಿದ್ವಿ. ಎಲ್ಲ ಎಫ್ ಪಿ ಒಗಳು ಎಲ್ಲ ವೋಟ್ ಬ್ಯಾಂಕಿಂಗ್ ಸಾವಿರ ಜನ ಇದ್ದಾರೆ ಅಂತಂದರೆ ಆಯಿತು, ನಾಳೆ ರವಿ ಸಜ್ಜನ್ ಕರೆಸ್ಬಿಡು, ನಾನು ಇಲ್ಲಿ ವೇದಿಕೆ ಮೇಲೆ ನಾನು ಒಬ್ಬನೇ ಬಂದು ನಿಂತಿಲ್ಲ, ನಾನು ಸಾವಿರ ಜನದ ಪ್ರತಿನಿಧಿಯಾಗಿ ಬಂದು ನಿಂತಿದ್ದೀನಿ. ಇದನ್ನ ಯಾರೋ ಇದನ್ನ ಯಾರೋ ಬಳಸ್ಕೊತಾ ಇದ್ದಾರೆ. ಬಟ್ ಇದಕ್ಕೆ ಇದನ್ನು ನಾವು ಅವಕಾಶ ಕೊಡಬಾರ್ದು. ಈ ಅವಕಾಶಗಳನ್ನ ನಾವು ಎಲ್ಲಿ ಎಲ್ಲಿ ಪ್ರಾರಂಭ ಮಾಡ್ತೀವಲ್ಲ, ನಮ್ಮದು ರೈತ ಉತ್ಪಾದಕ ಸಂಸ್ಥೆ ಅನ್ನೋದು ಬೆಳ್ಕೊತ ಹೋಗಲ್ಲ, ಇನ್ನೂ ಕೆಳಗಡೆ ಕಡಿಮೆ ಹಾಕೋಂತ ಹೋಗುತ್ತೆ. ಬಟ್ ಇಷ್ಟೆಲ್ಲ ವ್ಯವಹಾರ ಮಾಡಿ ನನಗೊಂದು ಆಸೆ, ನೀವು ಎಲ್ಲ ಎಲ್ಲ ಆಫೀಸರ್ಸ್ಗಳು ಎಲ್ಲ ಅಧಿಕಾರಿಗಳು ಸಹ್ಯಾದ್ರಿನ ಎಕ್ಸಾಂಪಲ್ ತೊಗೊಂಡಾಗ ನನಗೊಂದು ಮೆಟ್ಟಿಗೆ ಖುಷಿ ಆಗುತ್ತಾ, ಒಂದು ಮೆಟ್ಟಿಗೆ ಭಾಳ ನೋವಾಗುತ್ತೆ. ನೀವು ನಮ್ಗೆ ಏನು ದುಡ್ಡು ಕೊಡ್ಬೇಕು, ನೀವು ಮುಂಚೆ ನಮ್ಗೆ ಏನು ಕೊಟ್ಟಿದ್ದೀರಿ ಅಥವಾ ಸರ್ಕಾರದಿಂದ ನಾವು ಏನು ಇಲ್ಲಿವರೆಗೂ ತೊಗೊಂಡಿದ್ವಲ್ಲ, ನಾವು ಅದರದ್ದು ಹತ್ತು ಪಟ್ಟು ಟ್ಯಾಕ್ಸ್ ರೂಪದಲ್ಲಿ ಆಲ್ರೆಡಿ ಕಟ್ಟಿಬಿಟ್ಟಿದ್ದೀವಿ. ನಾವು ಜಿ ಎಸ್ ಟಿನೂ ಕಟ್ಟಿದ್ವಿ, ಇನ್ಕಮ್ ಟ್ಯಾಕ್ಸ್ನೂ ಕಟ್ಟಿದ್ದೀವಿ. ನಾವು ನಾವು ಯಾವುದು ನಿಮಗೆ ಆರ್ಥಿಕ ಸಹಾಯನ ಕೇಳ್ತಾ ಇಲ್ಲ. ಬಟ್ ನಮಗೆ ನಾವು ಸದೃಢ ಆಗಬೇ ಇರಬೇಕಂತಂದರೆ ನಿಮ್ಗಳ ಸಹಕಾರ ಯಾಕಂತಂದರೆ ಅಧಿಕಾರದಲ್ಲಿ ಬೇಕಾದಾಗ ನಮಗೆ A P M C support ಬೇಕಾಗುತ್ತೆ. A P M C support ಆಗಲಿ ಆಗಲೇ ನಮ್ಮ ಖರೀದಿದಾರೊಬ್ಬರು ಬಂದಿದ್ದರು ನನಗೆ, ಅವರಿಂದ ನಮ್ಮದು ರೈತ ಉತ್ಪಾದಕ ಸಂಸ್ಥೆ ನಾವು ಕಳೆದ ವರ್ಷ ಅವ್ರಿಗೆ ಹತ್ತು ಸಾವಿರ ಟನ್ನ ಪ್ರೊಡ್ಯೂಸ್ನ ನಾವು ಖರೀದಿ ಮಾಡಿ ಬೆಳೆದು ಖರೀದಿ ಮಾಡಿ ಕೊಟ್ಟಿದ್ದೀವಿ. ಅಂಥವ್ರು ಈ ಈ ತಿಂಗಳಿಂದ ನಮ್ಮ ಹತ್ರ ಖರೀದಿ ಮಾಡೋದು ಬಿಟ್ಟರು. ಯಾಕಂದರೆ ನೀವು ಹೊರಗಡೆ ಟ್ರೇಡ್ ಮಾಡೋಕ್ಕೆ ನಿಂಗೆ ಅವಕಾಶ ಇಲ್ಲ, ನನ್ನ ಹತ್ರ ಅದು ನಾಳೆ ನನಗೆ ಪ್ರಾಬ್ಲಮ್ ಆಗುತ್ತೆ, ನಾವು ಖರೀದಿ ಮಾಡಲ್ಲ ಅಂತಂತ ಹೇಳಿದರು. ಓಕೆ, ಇದನ್ನು ಅನುಭವಿಸಿದ್ವಿ. ಬೈಯರ್ ಸೆಲ್ಲರ್ ಮೀಟು ನಮ್ಗಳಿಗೆ ಏನಾದರೂ ಒಂದು ಟ್ವೆಂಟಿ ಪರ್ಸೆಂಟ್ ಟಚ್ ಆಗಿರ್ಬೋದು ಹೊರತು ಏಯ್ಟಿ ಪರ್ಸೆಂಟ್ ಅಂತೂ ಟಚ್ ಆಗಲಿಲ್ಲ. ಈ ಕಳೆದ ನಾಲ್ಕೈದು ಬೈಯರ್ ಸೆಲ್ಲರ್ ಮೀಟು ನಾವು ಕೊಪ್ಪಳದಲ್ಲಿ ಮಾಡಿ ಬಂದ್ವಿ, ಬಾಗಲಕೋಟೆಯಲ್ಲಿ ಮಾಡಿದ್ವಿ, ನೆಕ್ಸ್ಟು Bengaluru ಲ್ಲಿ ಮಾಡಿದ್ವಿ. ಅದಾದಮೇಲೆ ಸ್ವಲ್ಪ ಜನ ಜಿ ಎಸ್ ಡಬ್ಲ್ಯೂದಲ್ಲಿ ಮಾಡಿದರು, ಇನ್ನೊಂದು ಒಂದು ನಾಲ್ಕೈದು ಡಿಸ್ಟಿಕಲ್ಲಿ ಮಾಡಿದ್ರು. ಯಾಕಂದರೆ ನಾನು ನಾನು ಹತ್ತಿರದಿಂದ ನೋಡಿದ್ದೀನಿ, ನಾನು ನಾನು ತೋಟಗಾರಿಕೆ ಇಲಾಖೆಯಿಂದ ಪ್ರಮೋಟ್ ಆಗಿರೋದು. ಕೊಪ್ಪಳದಲ್ಲಿ ಒಂದು ಪೇಪರಲ್ಲಿ ಓದಿದೆ ಬೆಳಗ್ಗೆದ್ದು, ಎಪ್ಪತ್ನಾಲ್ಕು ಕೋಟಿ ಎಂಬತ್ನಾಲ್ಕು ಕೋಟಿ ಒಡಂಬಡಿಕೆ ರೈತ ಉತ್ಪಾದಕ ಸಂಸ್ಥೆ ಜೊತೆಗೆ ಅಂತೇಳಿ. ನೆಕ್ಸ್ಟು ವಾರನ ಅಥವಾ ನೆಕ್ಸ್ಟ್ ಡೇನೇ ಬಾಗಲಕೋಟೆಯಲ್ಲಿ ನೂರ ನಲ್ವತ್ತು ಕೋಟಿನೋ ಹತ್ತತ್ರ ಎರಡುನೂರು ಕೋಟಿನೋ ರೈತ ಉತ್ಪಾದಕ ಸಂಸ್ಥೆ ಜೊತೆಗೆ ಒಡಂಬಡಿಕೆ ಅಂತದ್ದು. ಯಾಕೆ ಖರೀದಿದಾರು ಒಂದು ಕೆ ಜಿನ ಖರೀದಿ ಮಾಡಿಲ್ಲ ಇಲ್ಲಿವರೆಗೂ, ಯಾರು ಬರಲೇ ಇಲ್ಲ. ಏನು ಬೇಕಲ್ಲ ನಾವು ಎಲ್ಲ ಬೆಳೆದು ಕೊಡ್ತೀವಿ. ಆಯಿತು, ನೀವು ಯಾವ chemical free U S, Europe, U K ಯಾವ ಸ್ಟ್ಯಾಂಡರ್ಡ್ ಬೇಕಲ್ಲ ನಾವು ಅದನ್ನು ಬೆಳೆದು ಕೊಡೋಕೆ ರೆಡಿ ಇದ್ದೀವಿ. ಯಾರೊಬ್ಬರು ಬರಲೇ ಇಲ್ಲ. ಅದಕ್ಕೆ ನಾವು ಎಫ್ ಪಿ ಓದವರು ಹೇಳಿದ್ರಲ್ಲ ಇಷ್ಟೊತ್ತನ ಬೋರ್ಡ್ ಹೆಂಗಿರಬೇಕು, ನಮ್ಮ ಆಡಳಿತ ಮಂಡಳಿ ಹೆಂಗಿರಬೇಕು, ಟೀಮ್ ಹೆಂಗಿರಬೇಕು, ಟೀಮಲ್ಲಿ ಯಾರು ಕೀಪರ್ ನಿಂದಿರಬೇಕು, ಯಾರು ಕ್ಯಾಚ್ ಹಿಡಬೇಕು, ಯಾರು ಬಾಲ್ ಹಾಕಬೇಕು, ಇದನ್ನ ಎಲ್ಲ ನೋಡ್ಕೊಂಡ್ರೆ ನಮಗೆ ಯಾರು ಯಾರು ಯಾರ ಹಂಗಲ್ಲಿನೂ ಬೇಕಾಗಿಲ್ಲ. ರೈತ ಉತ್ಪಾದಕ ಸಂಸ್ಥೆ ಸ್ವಾವಲಂಬಿ ಜೀವನ ಮಾಡು ಅಂತೇಳಿ ಬದುಕಿಸ್ಕೊಟ್ರಲ್ಲ, ಹಂಗದೆ ನಾವು ಬದುಕ್ಬೋದು ಅಂತಂತೇಳಿ. ನಮಗೆ ಏನು ಬೇಕು ಆಫೀಸ್ ಮಾಡೋಕ್ಕೆ ಫಸ್ಟು ಸಿಕ್ಸ್ ಮಂತು ಮೇಂಟೆನೆನ್ಸ್ ಕೊಟ್ಟರು, ಕಂಪ್ಯೂಟರ್ ಕೊಡಿಸಿದ್ರು, ಸಿ ಇ ಒ ಸ್ಯಾಲ್ರಿ ಕೊಟ್ಟರು, ಆಪ್ರೇಟರ್ ಸ್ಯಾಲ್ರಿ ಕೊಟ್ಟರು, ಎಲ್ಲ ಕೊಟ್ಟರು. ಆದರೆ ಎಷ್ಟು ದಿವಸ ಕೊಡ್ತಾರೆ ಅಂತೇಳಿ ಎಕ್ಸೆಪ್ಟ್ ಮಾಡ್ತಾಯಿದ್ವಿ. ಆದರೆ ನಾವು ನಾವು ಇವತ್ತು ಬೇಡುವಂಥರಾಗಿಲ್ಲ, ನಾವು ಕೊಡುವಂಥವ್ರು ಆದಾಗ ನಾವು ಕೇಳೋಕೆ ಅಧಿಕಾರ ಇರ್ತೈತೆ. ನಾನು ಮಾತಾಡ್ತಾ ಇಲ್ಲ, ಕಳೆದ ವರ್ಷ ಸುಮಾರು ಒಂದು ಐದು ಕೋಟಿಯಷ್ಟು ಜಿ ಎಸ್ ಟಿ ಕಟ್ಟಿದ್ದೀವಿ ನಾವು. ಒಂದು ಈ ವರ್ಷ ಒಂದು ಒಂಬತ್ತು ಲಕ್ಷ ಹತ್ತತ್ರ ನಾನು ಡಿಪಾರ್ಟ್ಮೆಂಟ್ ನಾನು ಏನು ಮಾತಾಡ್ತಿದ್ದೀನಲ್ಲ ಎಲ್ಲ ಅಂಕಿಅಂಶಗಳನ್ನು ಇಲಾಖೆಗೆ ನಾನು ಸಬ್ಮಿಟ್ ಮಾಡಿದ್ದೀನಿ. ಯಾವುದೂ ಅಂಕಿಅಂಶಗಳನ್ನ ಹಾಗೆ ಹೇಳ್ತಾ ಇಲ್ಲ. ಸುಮಾರು ಒಂದು ಎಂಟು ಲಕ್ಷ ಎಂಬತ್ತು ಸಾವಿರದಷ್ಟು ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ದೀವಿ. ಪ್ರತಿ ತಿಂಗಳೂ ಎಲ್ಲದಕ್ಕೂ ಟ್ಯಾಕ್ಸ್ಗಳು ಪೇ ಮಾಡ್ತಾಯಿದ್ದೀವಿ. ಈ ಯಶಸ್ವಿನ ಹಾದಿ ಒಳಗೆ ಬರ್ಬೇಕಂತಂದ್ರೆ ನಾವು ಒಂದು ನಮ್ಮಲ್ಲಿರುವಂಥ ಎಫ್ ಐ ಜಿಗಳು, ರೈತ ಆಸಕ್ತ ಗುಂಪುಗಳಿದಾವಲ್ಲ, ಆ ಎಫ್ ಐ ಜಿಗೆ ಬೇಕಾಗಿರುವಂಥದ್ದನ್ನ ನಾವು ಬಿಸ್ನೆಸ್ ಮಾಡಿದರೆ ಎ ಪ್ಲ್ಯಾನ್ ಯಾಕೆ ಮಾಡಬೇಕು, ಎ ಪ್ಲ್ಯಾನ್ ಫ್ಲಾಪ್ ಆದರೆ ಬಿ ಪ್ಲ್ಯಾನಿಗೆ ಯಾಕೆ ಹೋಗಬೇಕು, ಈ ಥರದ್ದು ಒಂದು ಒಂದು ಸಿದ್ಧಾಂತದಲ್ಲಿ ನಾವು ಹೋದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಕಾಣ್ತೀವಿ ಅಂತಂತ ಹೇಳಿ. ಎಫ್ ಐ ಜಿಯಲ್ಲಿ ಬೇಕಾಗಿರುವಂಥದ್ದು ಸೌಕರ್ಯಗಳೇನು? ನಮ್ಮ ಹತ್ರ ಐವತ್ತು ಗುಂಪುಗಳಿದ್ದಾವೆ, ರೈತ ಆಸಕ್ತ ಗುಂಪುಗಳು. ಮೊದಲ ಯಾವ ಗುಂಪಲ್ಲಿ ಎಷ್ಟು ಬೆಳೆ ಬರ್ತಾ ಇದೆ, ಯಾವ ಗುಂಪಲ್ಲಿ ಎಷ್ಟು ಏರಿಯಾ ಇದೆ, ಅಲ್ಲಿಂದ ಯಾವ ವಿಲೇಜಿಗೆ ಏನು ಕೊಡ್ಬೋದು ಅಂತಂತೇಳಿ ಡಿಸಿಷನ್ ತೊಗೊಂಡಾಗ ಒಂದು ವರ್ಷ ಎರಡು ವರ್ಷ ಟೈಮ್ ತೊಗೋಬೋದು ಅಷ್ಟೇ. ಮುಂದೆ ವರ್ಷದಿಂದ ತಾನೇ ಕಂಟಿನ್ಯೂಸ್ ರನ್ ಆಗ್ತಾ ಇರ್ತೈತೆ. ಒಂದು ಆದಾಯ ಮಿನಿಮಮ್ ಏನು ಮಿನಿಮಮ್ ರಿಟರ್ನ್ಸು ಏನಾದರೂ ಒಂದಿಷ್ಟು ಬರುವಂಥದ್ದು, ಈ ಬೆಂಬಲ ಬೆಲೆ ಆಗಿರ್ಬೋದು ಅಥವಾ ಇನ್ನೊಂದು ಯಾವುದೋ ಕಮಿಷನ್ ಬರುವಂಥದ್ದಾಗಿರ್ಬೋದು, ಈ ಥರದ್ದು ಮಾಡ್ಕೊಂಡ್ರೆ ಒಂದು ಎಂಟತ್ತು ಲಕ್ಷ ಅಲ್ಲಿ ಬಂದರೆ ಸಾಕು. ಎಕ್ಸ್ಪೆಂಡಿಚರ್ ಎಷ್ಟಾಗ್ತಾಯಿದೆ, ಸ ಎಂಪ್ಲಾಯ್ಗಳು ಸ್ಯಾಲ್ರಿ ಎಷ್ಟಾಗ್ತಾಯಿದೆ, ಆಫೀಸ್ ಮೇಂಟೆನೆನ್ಸಸ್ ಎಷ್ಟಾಗ್ತಾಯಿದೆ. ನಾನು ಮನೇಲಿದ್ದಾಗೂ ನಾವು ಹಾಗೆ ಮಾಡ್ತೀವಲ್ಲ, ನಮ್ಮ ಸಂಸಾರಕ್ಕೆ ಜೀವನ ಮಾಡೋಕ್ಕೆ ಎಷ್ಟು ದುಡ್ಡು ಬೇಕು? ನನಗೆ ಇವತ್ತು ಐವತ್ತು ಸಾವಿರ ಸ್ಯಾಲ್ರಿ ಇದೆ ಅಂದರೆ ನಾನು ಐವತ್ತು ಸಾವಿರದಲ್ಲಿ ನನ್ನ ಕಮಿಟ್ಮೆಂಟ್ಸ್ ಏನಿದ್ದಾವೆ ಅಷ್ಟು ಇಟ್ಕೊಂಡೇ ಜೀವನ ಮಾಡಬೇಕು. ಹಂಗಂತೇಳಿ ಎಫ್ ಪಿ ಒದಲ್ಲಿ ಸ್ಯಾಲ್ರಿ ಬರ್ತೈತಲ್ಲ ಅಂತಂತೇಳಿ ನಾವು ಸುಮ್ಮನೆ ಕುಂತ್ರೆ ಅದು ಎಫ್ ಪಿ ಒಗಳು ರನ್ ಆಗ್ತಿರಂಗಿಲ್ಲ. ಒಂದು ಪಾರದರ್ಶಕತೆ, ವ್ಯವಹಾರ ಏನು ಟ್ರಾನ್ಸ್ಪರೆಂಟ್ ಆಫ್ ಟ್ರಾನ್ಸಾಕ್ಷನು ತುಂಬ ಕೇಳ್ಕೊಂಡ್ವಿ ಡಿಪಾರ್ಟ್ಮೆಂಟಲ್ಲಿ. ಒಂದು ನಮಗೊಂದು ಅಕೌಂಟಿಂಗು ಅಕೌಂಟಿಂಗ್ ಅಂತೇಳಿ I F P O software ಕೊಟ್ಟರು. ಮದರು ಇನ್ನೂ ತೊಗೊಳ್ಳಿಲ್ಲ. ಆ ಮದರ್ ಕಂಟ್ರೋಲ್ ತೊಗೊಂಡ್ರೆ ಲಾಸ್ಟ್ ಲಾಗಿನ್ನು ಸಿ ಇ ಒ ಯಾವಾಗ ಆದ್ನಂತೇಳಿ ಗೊತ್ತಾಗುತ್ತೆ. ಇಲ್ಲಿ ಯಶಸ್ವಿ ಆಗ್ಬೇಕಂತಂದರೆ ಸ್ಥಳೀಯವಾಗಿರುವಂಥ ನಮ್ದು ಏನು ಫಾರ್ಮ್ ಸೈನ್ಸ್ ಏನು ಬರ್ತಾರಲ್ಲ ಆ ಅಧಿಕಾರಿಗಳ ನಾವು ಪರಿಚಯದಲ್ಲಿ ಅಥವಾ ಅವ್ರು ತಿಳುವಂಥದ್ದು ಒಂದು ಸ್ವಲ್ಪ ಜೊತೆಗೆ ಒಡನಾಟ ಜಾಸ್ತಿ ಇದ್ದಟ್ಟು ರೈತ ಉತ್ಪಾದಕ ಸಂಸ್ಥೆ ಬೆಲೆ ಮತ್ತು ಅಲ್ಲಿರುವಂಥ ಕಾರ್ಯಚಟುವಟಿಕೆಗಳು ಜಾಸ್ತಿ ಗುರುತಿಸುವಂಥವು. ಬೇರೆ ಕಡೆ ಮೈಗ್ರೇಷನ್ ಹೋಗ್ತಿರ್ತಾರೆ ಅಂಥ ಆ ಯುವಕರುಗಳನ್ನೆಲ್ಲ ತೊಗೊಂಬಂದು ಒಂದು ವ್ಯವಸಾಯಕ್ಕೆ ಹಚ್ಚುವಂಥದ್ದು, ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕೆಟ್ ಲಿಂಕೇಜ್ ಕೊಡಿಸುವಂಥದ್ದು. ನೀನು ಎಷ್ಟೇ ಬೆಳೆದ್ರೂ ನಾವು ತೊಗೊತೀವಂಥದ್ದು ಒಂದು ಅಂಥ ಖರೀದಿದಾರ ಯಾರಾದರೂ ಇದ್ದರೆ ನೀವು ಅವ್ರನ್ನ ಯಾವತ್ತೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬಾರ್ದು. ನಾವು ಎಷ್ಟೇ ಅಂದರೆ ಈ ಎಕ್ಸಾಂಪಲ್ ಪೊಟೆನ್ಷಿಯಲ್ ನಮ್ಮದು ಹುಣಗುನ್ ತಾಲೂಕು ಅಂದರೆ ಡ್ರೈ ಬೆಲ್ಟು ಮೇಜರ್ ಕಡಲೆ ಬೆಳಿತೀವಿ, ಇಲ್ಲ ತೊಗರಿ ಬೆಳಿತೀವಿ, ಇಲ್ಲ ಒಣಮೆಣಸಿನ್ಕಾಯಿ, ಈರುಳ್ಳಿ. ಇಂಥವ್ರು ಯಾರಾದರೂ ಖರೀದಿ ಮಾಡ್ತೀನಿ ಅಂತಂದರೆ ಅವ್ರು ಅವ್ರು ಯಾವ ಕ್ವಾಲಿಟಿ ಹೇಳ್ತಾರೆ, ಅವ್ರು ಯಾವ ಗ್ರೇಡ್ ಹೇಳ್ತಾರಲ್ಲ ಅದನ್ನು ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ಕೊಡೋಕೆ ರೆಡಿ ಇದ್ದೀವಿ. ಅವ್ರು ಎಷ್ಟು ನಮ್ಮ ಸಾಮರ್ಥ್ಯ ಎಷ್ಟೈತಿ ಅಷ್ಟು ಕ್ವಾಂಟಿಟಿ ಅಷ್ಟು ಅವ್ರು ಖರೀದಿ ಮಾಡೋರು ಸಿಕ್ಕರೆ ಸಾಕು. ಅದು ಕೂಡ ಒಂದು ಯಶಸ್ವಿ ದಾರಿಯಲ್ಲಿ. ಮತ್ತು ನಮ್ಮಲ್ಲಿ ಇರುವಂಥ ಟೀಮು, ಬಟ್ ಇತ್ತೀಚೆಗೆ Karnataka ದಲ್ಲಿ ನೋಡ್ಕೊಂಬಂದಾಗ ಬೇರೆದವ್ರ ಮಾತು ಕೇಳೇ ಕೆಟ್ಟವರಿದ್ದಾರೆ, ಅಥವಾ ಆರ್ ಐ ಮಾತು ಕೇಳಿದವರು ಕೆಟ್ಟವರಿದ್ದಾರೆ, ಅಥವಾ ನಮ್ಮ ಸಿ ಇ ಒ ಒಳ್ಳೆ ವರ್ಕ್ ಮಾಡ್ತಾನೆ ಅಂತಂದ್ರೆ ಇನ್ನೊಬ್ಬ ಆರ್ ಐದೋ ಬಂದು ಹೇಳ್ತಾನೆ, ಏಯ್ ಸುಮ್ಮನೆ ಇಲ್ಲಿ ಯಾಕೆ ಬರ್ತೀವಿ ಬಾ ನಮ್ಮ ಕಂಪ್ನಿಗೆ ಬಂದುಬಿಡು ಅಂತಂತ ಹೇಳ್ತಾನೆ. ಅವತ್ತು ಅವ್ನು ತೊಗೊಂಡು ಆ ಆ ಎಫ್ ಪಿಗಳು ಎಲ್ಲ ನಿಂತೋಗ್ಬಿಡ್ತಾವೆ. ಅಂಥ ಕಂಪ್ನಿದವ್ರನ್ನ ಒಂದೇದು ಬೇಡ. ಅಲ್ಲಿ ಅಂದರೆ ನಮ್ಮ ಟೀಮು ನಮ್ಮ ಮೇಲೆ ಎಷ್ಟು ಭರವಸೆ ಇಟ್ಟಿದ್ದಾರೆ ಅಂತಂದರೆ, ಅಂದರೆ ಆ ಟೀಮು ಒಡಿಬಾರ್ದು ಅಂತಂತ ಹೇಳಿ ಒಗ್ಗಟ್ಟಿನಿಂದ ಇವತ್ತು ಯಾರು ಚೇಂಜ್ ಆದ್ರೇನು, ಇನ್ನೊಬ್ರು ನಾಳೆ ಬರ್ತಾರೆ, ನಾವೆಷ್ಟು ದಿವಸ ಇರ್ತೀವಿ, ಇನ್ನೊಬ್ರು ಬಂದಾಗೂ ಆ ಪ್ರತಿಯೊಂದನ್ನು ಆಡಳಿತನೂ ರೈತರಿಗೆ ಒಂದು ಅನುಕೂಲ ಆಗುವಂಥ ಒಂದು ವ್ಯವಸ್ಥೆಯಲ್ಲಿ ಹಿಂಗಿರಬೇಕು.